ನಮಸ್ಕಾರ, ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ. ಹಾರೂಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಕಾಳಿಕಾದೇವಿ ದೇವಸ್ಥಾನದ ಹಿಂದುಗಡೆ ಬರುವ ಸರ್ವೆ ನಂಬರ್ 2/2ರಲ್ಲಿ ಬರುವ ಜಾಗವನ್ನು ಬುದ್ಧ ಬಸವ ಅಂಬೇಡ್ಕರ್ ವಿಹಾರ್ ಮಂದಿರ ಕಟ್ಟಲು ಪುರಸಭೆ ಮುಖ್ಯ ಅಧಿಕಾರಿಗಳು ಅಭಿಷೇಕ್ ಪಾಂಡೆ ಅವರಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ದಲಿತ ಸಂಘರ್ಷ ಸಮಿತಿ ಗ್ರಾಮ ಸಂಚಾಲಕರು ಮತ್ತು ಸಂಘಟನಾ ಸಂಚಾಲಕರು ಮತ್ತು ಊರಿನ ಮುಖಂಡರು ಮನವಿ ಕೊಡಲು ಭಾಗಿಯಾಗಿದ್ದರು. ಪುರಸಭೆಯ ಮುಖ್ಯ ಅಧಿಕಾರಿಗಳು ವಿಹಾರ್ ಮಂದಿರ ಕಟ್ಟಲು ಅನುಮತಿ ಕೊಡುತ್ತಾರಂತ ಕಾದು ನೋಡಬೇಕಿದೆ. ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ್ ತಾಲೂಕ್, ವಿಜಯಶಕ್ತಿ ನ್ಯೂಸ್.
ವಿದ್ಯಾರ್ಥಿಗಳು ಕುಂದ್ರಕ್ಕೆ ಒಂದು ಜಾಗ ಆಗ್ತೈತಿ, ಓದುವಂಥ ಒಂದು ಕಲ್ಪನೆ ಆಗ್ತೈತಿ ಅಂತ ಹೇಳ್ಬಿಟ್ಟು ನಾವತ್ತೇನಪ್ಪ ಅಂದ್ರೆ ಇವತ್ತು ಎಲ್ಲರೂ ಸೇರಿಸಿಂದ ಆ ವಿಹಾರವನ್ನು ಮಾಡೋ ಸಲುವಾಗಿ ಚೀಫ್ ಆಫೀಸರ್ ಹಾಗೂ ತಹಶೀಲ್ದಾರ್ ಸಾಹೇಬರು ಹಾಗೂ CPI ಸಾಹೇಬರು, PI ಸಾಹೇಬರು ಎಲ್ಲರ ಒಂದು ಸಮ್ಮುಖದಲ್ಲೇ ನಾವಪ್ಪ ಅಂದ್ರೆ ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ.